ರಾಹುಲ್ ಗಾಂಧಿ ವಿರುದ್ಧ ಬಿಜೆಪಿಯ ಪ್ರತಿಭಟನೆ ಹಾಗೂ ಹೇಳಿಕೆಗಳು ಹಾಸ್ಯಾಸ್ಪದ ಮತ್ತು ಅರ್ಥಹೀನ. ಅವರ ನಿಜವಾದ ಹೇಳಿಕೆಗಳು ಬಿಜೆಪಿ ಮತ್ತೊಮ್ಮೆ ತಿರುಚಿ ಜನರ ನಗೆಪಾಟಲಿಗೆ ಗುರಿಯಾಗಿದೆ ಎಂದು ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಬಿ ಎಂ ಸಂದೀಪ್ ಹೇಳಿದ್ದಾರೆ.
ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಏನು ರಾಹುಲ್ ಗಾಂಧಿ ವಿರುದ್ಧ ಹೇಳಿಕೆಗಳನ್ನು ಕೊಡ್ತಾ ಮತ್ತೆ ರಾಹುಲ್ ಗಾಂಧಿಯವರ ಸದಸ್ಯತ್ವವನ್ನು ಅನರ್ಹಗೊಳಿಸಬೇಕು ಅಂತೇಳಿ ನಿನ್ನೆ ಕೆಲವು ಬಿ ಜೆ ಪಿ ಮುಖಂಡರುಗಳು ವರದಿ ಮಾಡೋದನ್ನು ಕೂಡ ನಾನು ನೋಡಿದ್ದೀನಿ. ಒಮ್ಮೆ ರಾಹುಲ್ ಗಾಂಧಿಯವ್ರನ್ನ ಅನರ್ಹಗೊಳಿಸಾಯ್ತು, ಅವರು ಸರ್ಕಾರಿ ಬಂಗಲೆಗಳಲ್ಲಿ ಕುತ್ಕೊಂಡ ಪರಿಣಾಮ ಇವತ್ತು ನಾಲ್ಕು ಸಾವಿರದ ನಾನ್ನೂರು ಕಿಲೋಮೀಟ್ರ್ ಭಾರತ್ ಜೋಡೋ ಯಾತ್ರೆ ಕನ್ಯಾಕುಮಾರಿಯಿಂದ ಕಾಶ್ಮೀರಿಗೆ ಮಾಡಿದರು. ಆರು ಸಾವಿರದ ಆರುನೂರು ಕಿಲೋಮೀಟ್ರು ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನು ಮಣಿಪುರಿಂದ ಮುಂಬೈಗೆ ಮಾಡೋದ್ರ ಮುಖಾಂತರ ಏನು ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅಂದರೆ ನಾನ್ನೂರು ಗಡಿಯನ್ನು ದಾಟ್ತೀವಿ, ನಾನ್ನೂರಕ್ಕಿಂತ ಹೆಚ್ಚು ಸಂಸದರನ್ನು ನಾವು ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಆಯ್ಕೆ ಮಾಡ್ತೀವಿ ಅಂತ ಹೇಳ್ತಿದ್ರು. ಅವರು ಇವತ್ತು ಸ್ಪಷ್ಟ ಬಹುಮತನೂ ಕೂಡ ಸಿಗ್ದಲೇ ಇವತ್ತು ಸಮ್ಮಿಶ್ರ ಸರ್ಕಾರ ಮಾಡುವ ಒಂದು ಪೇಚಿಗೆ ಸಿಲ್ಕೊಂಡ್ರದನ್ನ ಇವತ್ತು ನಾವೆಲ್ಲ ಕೂಡ ನೋಡಿದ್ದೀವಿ. ಇಷ್ಟೆಲ್ಲ ಆಗ್ತಾಯಿದ್ರು ಕೂಡ ಇವತ್ತು ಬಿ ಜೆ ಪಿಯವರು ಇನ್ನೂ ಕೂಡ ಈ ಅಹಂಕಾರ, ಸಂವಿಧಾನದ ಅಹಂಕಾರದ ವಿರುದ್ಧ ಅಹಂಕಾರದ ಮಾತುಗಳನ್ನು ಬಿಟ್ಟಿಲ್ಲ. ಹಾಗಾಗಿ ದೇಶದಲ್ಲಿ ಇವತ್ತು ಆರ್ಥಿಕ ವ್ಯವಸ್ಥೆ ಕುಸಿತೋಗಿದೆ. ಡಾಲರ್ ಇವತ್ತು ಇವತ್ತು ಹೆಚ್ಚಿನ ಅತಿ ಹೆಚ್ಚಿನ ರೂಪಾಯಿ ಮೌಲ್ಯ ಇವತ್ತು ಅತಿ ಹೆಚ್ಚಿನ ರೀತಿಯಲ್ಲಿ ಕುಸಿತೋಗಿದೆ. ಸರ್ಕಾರ ವಿದೇಶಾಂಗ ಸಚಿವಾಲಯ ಒಪ್ಕೊಂಡಿದೆ. ಇವತ್ತು ರಾಹುಲ್ ಗಾಂಧಿ ಅವರು ಇದನ್ನ ಸುಮಾರು ಏಳು ಎಂಟು ವರ್ಷದಿಂದ ಹೇಳ್ತಾ ಇದ್ದಾರೆ, ಚೈನಾದವರು ಇವತ್ತು ಒಳಗೆ ಬರ್ತಾ ಇದ್ದಾರೆ, ಚೈನಾದವರು ಒಳಗೆ ಬರ್ತಾ ಇದ್ದಾರೆ ಅಂತೇಳಿ. ಆದರೆ ಇವತ್ತು ಅವರೇ ಇವತ್ತು ಅಧಿಕೃತವಾಗಿ ಒಪ್ಕೊಂಡಿದ್ದಾರೆ. ರಾಹುಲ್ ಗಾಂಧಿ ಅವರು ಚೈನಾದವರ ವಿರುದ್ಧ ಮಾತಾಡುವಂಥ ಧೈರ್ಯ ಮಾಡ್ತಾ ಇಲ್ಲ. ಬಾಂಗ್ಲಾದೇಶದಲ್ಲಿ ನಮ್ಮ ಹಿಂದೂ ಅಲ್ಪಸಂಖ್ಯಾತರ ಮೇಲೆ ನಿರಂತರವಾಗಿ ಹಲ್ಲೆಗಳು ನಡೀತಾ ಬಂತು, ಅದ್ರ ವಿರುದ್ಧ ಮಾತಾಡುವಂಥ ಧೈರ್ಯ ನರೇಂದ್ರ ಮೋದಿಯವರು ಇವತ್ತು ತಾಳಿಲ್ಲ. ಶ್ರೀಲಂಕಾದವ್ರ ಜೊತೆ ನಮ್ಮ ಸಂಬಂಧ ಸರಿ ಇಲ್ಲ, ನೇಪಾಳವ್ರ ಜೊತೆ ನಮ್ಮ ಸಂಬಂಧ ಸರಿ ಇಲ್ಲ. ನನ್ನ ಬಡಬಾಯಿ ಬಡಬಾಯಿ ಅಂತೇಳಿ ಹೇಳ್ತಾ ಇದ್ದ ಅಮೆರಿಕದ ಟ್ರಂಪ್ ಇವತ್ತು ಅವ್ರನ್ನ ಆಹ್ವಾನ ಕೂಡ ಇವತ್ತು ಮಾಡದೇ ಇರೋದ್ರು ನೋಡಿದರೆ ಇವ್ರು ಯಾವ ರೀತಿಯ ವಿಶ್ವಗುರು ಅಂತ ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ. ದೇಶದ ಮಣಿಪುರದಲ್ಲಿ ಏನು ಒಂದೂವರೆ ವರ್ಷಗಳಿಂದ ಇವತ್ತು ಜನಾಂಗೀಯ ಗಲಭೆ ನಡೆದು ಇವತ್ತು ನೂರಾರು ಜನ ಸಾವಿರಾರು ಜನ ಮನೆಯನ್ನು ಕಳ್ಕೊಂಡು ನೂರಾರು ಜನ ಇವತ್ತು ಪ್ರಾಣ ಕಳ್ಕೊಂಡಿದ್ದಾರೆ. ನರೇಂದ್ರ ಮೋದಿಯವರು ಅಲ್ಲಿಗೆ ಹೋಗುವಂಥ ಧೈರ್ಯನೂ ಕೂಡ ಇವತ್ತು ಮಾಡಿಲ್ಲ. ಹಾಗಾಗಿ ಇಷ್ಟೆಲ್ಲ ವಿಷಯಗಳಿದ್ದಂಥ ಸಂದರ್ಭದಲ್ಲಿ ಈ ರಾಹುಲ್ ಗಾಂಧಿಯವರ ವಿರುದ್ಧ ಹೇಳಿಕೆಗಳನ್ನು ಕೊಡೋದು, ರಾಹುಲ್ ಗಾಂಧಿಯವರ ವಿರುದ್ಧ ಮಾತಾಡೋದು ನಿಜವಾಗ್ಲೂ ಖಂಡನೀಯ. ಈ ರೀತಿಯ ಹೇಳಿಕೆಗಳಿಗೆ ನಾವು ಮುಂದೆ ತಕ್ಕ ಹೋರಾಟದ ಮುಖಾಂತರ ಎಚ್ಚರಿಕೆಗಳನ್ನು ಕೊಡಬೇಕಾಗತ್ತೆ. ನರೇಂದ್ರ ಮೋದಿಯವರು ಬಂದ ಮೇಲೆ ಕಾರ್ಪೊರೇಟ್ ಓಲೈಕೆ, ಅಸಾಮ್ ಅಸಮರ್ಪಕ ರೀತಿಯಲ್ಲಿ ತೆರಿಗೆ ಹೊರೆ, ಜಾತಿ ಜನಗಣತಿ ಮಾಡಿ ಅಂತ ಹೇಳಿದ್ರು ಅದ್ರ ಬಗ್ಗೆ ನಿರಾಕರಣೆ, ಜಾತಿ ಆಧಾರಿತ ಗಣತಿಗೆ ಮಹತ್ವ ಕೊಟ್ಟಿಲ್ಲ, ದೇಶದ ಸಂಪತ್ತನ್ನು ಕೇವಲ ಅದಾನಿ ಮತ್ತು ಅಂಬಾನಿಗೆ ಇವತ್ತು ಮಾರೋದು ಮಾರೋ ರೀತಿಯಲ್ಲಿ. ಯಾಕೆಂದ್ರೆ ಒಂದ್ಸತಿ ಪ್ರೈವೇಟೈಸೇಷನ್ ಆದರೆ ಇವತ್ತು ಸುಮಾರು ಜನ ಇದ್ದೀರ ಇಲ್ಲಿ, ನಿಮ್ಮ ಮಕ್ಕಳುಗಳ ರಿಸರ್ವೇಷನ್ ಇವತ್ತು ನಿಂತೋಗುತ್ತೆ. ರಿಸರ್ವೇಷನ್ ಮುಖಾಂತರ ಪ್ರೈವೇಟೈಸೇಷನಲ್ಲಿ ಕೆಲಸ ಸಿಗೋದಿಲ್ಲ. ಇದು ಕೂಡ ಸಂವಿಧಾನ ವಿರುದ್ಧ ನಡವಳಿಕೆ.
ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ನೀಡಿರುವ ಸಂವಿಧಾನ ಮತ್ತು ದೇಶ ವಿರೋಧಿ ಹೇಳಿಕೆಗಳಿಂದ ಜನರ ಗಮನವನ್ನು ಬೇರೆ ಕಡೆಗೆ ಸೆಳೆಯಲು ರಾಹುಲ್ ಗಾಂಧಿ ವಿರುದ್ಧ ಬಿಜೆಪಿಯವರು ಪ್ರತಿಭಟಿಸುತ್ತಿದ್ದಾರೆ ಎಂದರು.
ಏರೋಪ್ಲೇನ್ ಏರ್ಪೋರ್ಟ್ಗಳಿರ್ಬೋದು ಮತ್ತು ಎಲ್ಲ ವಿಚ ದೊಡ್ಡ ದೊಡ್ಡ ಕೈಗಾರಿಕೆ ಉದ್ಯಮಗಳನ್ನು, ಸಿಮೆಂಟ್ ಇಂಡಸ್ಟ್ರೀಸ್ ಇರ್ಬೋದು, ಎಲ್ಲ ಅದಾನಿ ಅಂದ ಅಂಬಾನಿಯವರಿಗೆ ಕೊಡ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ದಲಿತ ಸಮುದಾಯ, ಒ ಬಿ ಸಿಯರು, ಮೈನಾರಿಟಿ, ಆದಿವಾಸಿಗಳಿಗೆ ವ್ಯವಸ್ಥಿತವಾಗಿ ತುಳಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇದ್ರ ವಿರುದ್ಧ ರಾಹುಲ್ ಗಾಂಧಿಯವರು ಧ್ವನಿ ಎತ್ತಿರೋದು ಇವತ್ತು ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ಗೆ ತಡ್ಕೊಳಕ್ಕಾಗದಿರೋ ರೀತಿಯಲ್ಲಿ ಇವತ್ತು ಈ ರೀತಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನು ನಾವು ಖಂಡಿಸ್ತಾ ಮೋಹನ್ ಭಗವತ್ರವರು, ಅಮಿತ್ ಶಾ ಅವರು ಇವತ್ತು ದೇಶಕ್ಕೆ ಕ್ಷಮೆಯನ್ನು ಯಾಚನೆ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ನಯಾಜ್, ಕಾಂಗ್ರೆಸ್ ಜಿಲ್ಲಾ ವಕ್ತಾರ ರೂಬಿನ್ ಮೋಸೆಸ್, ಕಾಂಗ್ರೆಸ್ ನಗರ ಅಧ್ಯಕ್ಷರಾದ ತನೋಜ್ ನಾಯ್ಡು, ಕೆಪಿಸಿಸಿ ಸಂಯೋಜಕರಾದ ಹಿರೇಮಗಳೂರು ರಾಮಚಂದ್ರ, ಕಾಂಗ್ರೆಸ್ ಮುಖಂಡರಾದ ಶಹಬುದ್ದೀನ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.